ಪ್ರಕಾಶ್, ಸ್ನೇಹವೆಂದರೆ ಪಾರ್ಟಿ, ತಿರುಗಾಟ, ಹೆಣ್ಣು ಹಾಕಲಿಕ್ಕೆ ಮಾತ್ರ ಸೀಮಿತವಲ್ಲ ಕಣೋ. ಸುಖ ದುಃಖದಲ್ಲಿ ಭಾಗಿಯಾಗಬೇಕು. ಅಂದಾಗ ಮಾತ್ರ ನಿಜವಾದ ಸ್ನೇಹಕ್ಕೆ ಬೆಲೆ ಸಿಗುತ್ತದೆ.
ಸರಿ ಬಿಡು ಮಿತ್ರ, ತಂದೆ ತಾಯಿಗಳಿಲ್ಲದಿದ್ದರೆ ಏನಾಯಿತು? ಪ್ರಾಣಕ್ಕೆ ಪ್ರಾಣ ಕೊಡುವ ಮಿತ್ರ ನೀನಿರುವಾಗ ನನಗೆ ಇನ್ನೇನು ಬೇಕು? ಅಷ್ಟೇ ಸಾಕು.
ಪ್ರಕಾಶ್, ಈ ನಿನ್ನ ಜೀವನದಲ್ಲಿ ಸಂತೋಷವಾಗಿರಬೇಕು. ಪ್ರಕಾಶ್, ನನಗೆ ಅರ್ಜೆಂಟಾಗಿ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ.
ಅವನ ಹತ್ತಿರ ಏನು ಮಾತು? ಹಿರಿಯರಿಗೆ ಗೌರವ ನೀಡದೆ ಮಾತನಾಡುತ್ತಿದ್ದಾನೆ. ಅವನೊಂದಿಗೆ ನೀನು ಇನ್ನೊಂದು ಕ್ಷಣ ಇರಬಾರದು. ಒಂದು ವೇಳೆ ನನ್ನ ಮಾತು ಮೀರಿ ಇದ್ದರೆ ಆದರೆ ನನ್ನ ಮೇಲೆ ಹಣ ಬಾರಮ.
ನಿಲ್ಲು ಪವಿತ್ರ, ನಿಲ್ಲು ಈಗ. ಅಯ್ಯೋ ದೇವರೇ, ಯಾಕೆ ಈ ರೀತಿ ಮಾಡಿ ಹೋದಳು ನನ್ನ ಪವಿತ್ರ? ನನ್ನ ಪ್ರೀತಿಯ ಆಟದಲ್ಲಿ ಹೆಜ್ಜೆ ಹೆಜ್ಜೆಗೆ ಗೆಜ್ಜೆ ಕಟ್ಟಿ ಕುಣಿಯುವ ಕಾಮಿನಿ ನೀನಾದಯ ಪವಿತ್ರ. ನನ್ನ ಬೆರಗು ತುಂಬಿ ಬರೆದಾದ ಹೃದಯಕ್ಕೆ ಬಡಿದ ಬರಸಿಡಲು ನೀನಾದಯ ಪವಿತ್ರ. ನನ್ನ ಹೃದಯದ ಗೂಡು ಸೇರಿಕೊ ಬಾ, ನನ್ನ ಮುದ್ದಿನ ಅರಗಿಣೆ ಬಾ.
ನೀನೇ.